ಕುಲಕರ್ಣಿ, ಪೃಥ್ವಿರಾಜ್, ನಾವು ಅಂದುಕೊಂಡಂತೆ ಎಲ್ಲ ಕಾರ್ಯಗಳು ಇಲ್ಲಿವರೆಗೂ ನೆರವೇರಿದಂತಾಯಿತು. ನಾನಂದುಕೊಂಡ ಹಾಗೆ ಆ ಅರ್ಜುನನ 3 ಎಕರೆ ಜಮೀನು ನಮ್ಮ ಕೈವಶ ಮಾಡಿಕೊಂಡಿದ್ದು ಆಯಿತು. ಆ? ಆ ನನ್ನ ಮಕ್ಕಳನ್ನ ಅವರ ಮನೆಯಿಂದ ಹೊರ ಹಾಕಿದ್ದು ಆಯ್ತು. ಇನ್ನು ನಾನು ಕಟ್ಟಬೇಕೆಂದುಕೊಂಡಿರುವ ಫ್ಯಾಕ್ಟರಿ ನಿರ್ಮಾಣವೂ ಕೂಡ ಇಲ್ಲಿಗೆ ಮುಗಿದು ಹೋಯಿತು. ಏ ಅರ್ಜುನ, ನೀನು ಯಾರನ್ನ ಎದುರು ಹಾಕೊಂಡಿದ್ದೀಯಾ ಅನ್ನೋದು ನಿನಗೆ ಗೊತ್ತಿಲ್ಲ. ಇವನು ಜೈರಾಜ್. ಏಯ್, ಹುಟ್ಟುತ್ತಲಾನೆ ಜಯನ ಮುಂದಿಟ್ಕೊಂಡು ಹುಟ್ಟಿದವನು ಈ ಜಯರಾಜ್. ಇನ್ನು ಈ ನಿನ್ನಂತ ನನ್ನ ಮಕ್ಕಳಿಂದ ನನಗೆ
ಸಾವುಕಾರ, ನಮ್ಮನ್ನ ಎದುರು ಹಾಕೊಂಡ ಅರ್ಜುನ ಬಾಳೆ ಹಿಂಗ್ ತಿಂದು ಮಂಗನಂಗ ಆತಲ್ರಿ ದಣ್ಯಾರ.
ಆಗ್ಲೇಬೇಕು. ಆಗಾಗ ನನ್ನಂತವ್ರು ಮಾಡಬೇಕು. ಅದಕ್ಕಲೇ ಕುಲಕರ್ಣಿ ನನಗ ಖಳನಾಯಕ ಅಂತಾರೆ.
ಲೇ ಗ್ರಾಮದಲ್ಲಿ ಘಾತಕರೇ, ಮುಗಿತು ಇವತ್ತು ನಿಮ್ಮ ಪ್ರಾಣನ ಮಕ್ಕಳ. ಎಷ್ಟು ದಿನ ತಿಂದು ತಿಂತ ಸಿಕ್ಕಿದ್ರಲ್ಲ.
ಕರ್ಣ, ಕರ್ಣ, ಅರ್ಜುನ, ಶಂಕರ ಇವರು ಸಾಮಾನ್ಯರಲ್ಲ. ನಿಮ್ಮ ಮನೆಯಲ್ಲಿ ಜೀತದಾಳಾಗಿ ಬಂದು ನಿಮ್ಮ ತಂದೆ ತಾಯಿಯನ್ನು ಸಂಹಾರ ಮಾಡಿ, ನಿಮ್ಮ ಮನೆಯಲ್ಲಿ ದುಡಿಯಲಿಕ್ಕೆ ಇದ್ದ ನನ್ನ ಅಕ್ಕನನ್ನು ಕೂಡ ಸಂಹಾರ ಮಾಡಿ, ನಿಮ್ಮ ಕಾಗದ ಪತ್ರಗಳನ್ನು ಕದಿಯಲು ಬಂದಿರತಕ್ಕಂಥ ಇವರಿಂದ ಅವನ್ನು ಬಚಾವ್ ಮಾಡಿಕೊಂಡು ನಿಮ್ಮ ಆಸ್ತಿ ಪತ್ರಗಳನ್ನು ಮನೆಯಲ್ಲಿಟ್ಟಿದ್ದೇನೆ. ಇನ್ನು ನೀವು ನಿಮ್ಮ ಮಡದಿ ಮಕ್ಕಳೊಂದಿಗೆ ಸಂತೋಷವಾಗಿ ಜೀವನ ಮಾಡಿ. ನಾನು ಜೈಲಿಗೆ ಹೋಗುತ್ತೇನೆ. ಯಾಕೆಂದರೆ ನಿಮ್ಮ ಉಳಿವಿಗಾಗಿ ನಾನು ಜೀವನವನ್ನೇ ತೆಗೆದಿದ್ದೇನೆ. ನಿಮ್ಮ ಸಂಬಂಧ ಹರಿದು ಹೋಗಬಾರದೆಂದು ನಾನು ಆ ಜನ್ಮ ಬ್ರಹ್ಮಚಾರಿಯಾಗಿ ನಿಮ್ಮನ್ನು ದೊಡ್ಡವರನ್ನಾಗಿ ಮಾಡಿದ್ದೇನೆ. ಹೊರಡಿ, ಹೊರಡಿ ಇಲ್ಲಿಂದ. ಹಾ, ನಾನು ಜೈಲಿಗೆ ಹೋಗುತ್ತೇನೆ, ಹೊರಡಿ ಇಲ್ಲಿಂದ.